ನಮಸ್ತೆ ವೀಕ್ಷಕರೇ, ನಾನಿವತ್ತು lalbhaghನಲ್ಲಿದ್ದೀನಿ. ಸಸ್ಯಕಾಶಿ lalbhaghನಲ್ಲಿ ಫಲಪುಷ್ಪ ಪ್ರದರ್ಶನದ ವಿಶೇಷವಾಗಿ ಇವತ್ತು ಚಾಲನೆ ಸಿಕ್ಕಿದೆ. ಹಾಗಾದ್ರೆ ಈ ವರ್ಷದ ಫಲಪುಷ್ಪ ಪ್ರದರ್ಶನದಲ್ಲಿ ಯಾವ ರೀತಿಯಾದಂತಹ ಥೀಮನ್ನ ಇಡಲಾಗಿದೆ, ಮತ್ತೆ ಈ ವರ್ಷದ ಥೀಮ್ನಲ್ಲಿರುವಂತಹ ವಿಶೇಷತೆ ಏನು? ಯಾಕಂತಂದ್ರೆ ಪ್ರತಿ ವರ್ಷವೂ ಕೂಡ ವರ್ಷಕ್ಕೆ ಎರಡು ಬಾರಿ ಫಲಪುಷ್ಪ ಪ್ರದರ್ಶನವನ್ನ ನಮ್ಮ ಸಸ್ಯಕಾಶಿ lalbhaghನಲ್ಲಿ ನಡೆಸಲಾಗುತ್ತೆ. ಹಾಗಾದ್ರೆ ಈ ವರ್ಷದ ಥೀಮ್ ಏನು, ಈ ಥೀಮ್ನಲ್ಲಿ ಏನೇನನ್ನ ವಿಶೇಷವಾಗಿ ತೋರಿಸಲಾಗಿದೆ, ಹಾಗೆ ಈ ವಿಶೇಷವಾದ ಥೀಮ್ಗಾಗಿ ಎಷ್ಟು ಹೂಗಳನ್ನ, ಎಷ್ಟು ವಿಶೇಷವಾದ ಹೂಗಳನ್ನ ಬಳಸಲಾಗಿದೆ, ಈ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ.
ಅರಳಿದ ಪುಷ್ಪಲೋಕ.
ಹೂವೇ ಹೂವೇ ನಿನ್ನಿನಗುವಿಗೆ ಕಾರಣವೇನೇ?
ಮೂವತ್ತಾರು ಲಕ್ಷ ಹೂ ಬಳಸಿ ಕಲಾಕೃತಿಗಳ ನಿರ್ಮಾಣ.
ಹೂವು ಚೆಲುವೆಲ್ಲ ನಂದೆಂದಿತು, ಹೂವು ಚೆಲುವೆಲ್ಲ ನಂದೆಂದಿತು.
ಹೂಗಳಲ್ಲಿ ಅರಳಿದ ಚೆನ್ನಮ್ಮ, ರಾಯಣ್ಣ, ಕಿತ್ತೂರು ಕೋಟೆ. ಇನ್ನೂರ ಹದಿನೆಂಟನೇ ಫ್ಲವರ್ ಶೋಗೆ ಹರಿದು ಬರ್ತಿದೆ ಜನರ ದಂಡು. ಗುಲಾಬಿ, anthurium, gerbera, orchid, red heart poker, lily, fuchsia, ಅಬ್ಬಬ್ಬಾ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂವತ್ತಾರು ಲಕ್ಷಕ್ಕೂ ಹೆಚ್ಚಿನ ಹೂಗಳ ಲೋಕವಿದು. ಫಲಪುಷ್ಪಗಳಲ್ಲೇ ಅನಾವರಣಗೊಂಡಿದೆ ಕರ್ನಾಟಕದ ಸ್ವಾತಂತ್ರ್ಯ ವೀರರು, ವೀರ ವನಿತೆಯರ ಜೀವನ. ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಕೋಟೆ, ಚೆನ್ನಮ್ಮ ಐಕ್ಯ ಮಂಟಪ, ಹೀಗೆ ಹತ್ತು ಹಲವು ಕಲಾಕೃತಿಗಳು ಸಸ್ಯಕಾಶಿ lalbhaghನಲ್ಲಿ ಅರಳಿ ನಿಂತಿವೆ. ಈ ಕಲರ್ಫುಲ್ ಹೂವಿನ ಲೋಕದಲ್ಲಿ ವಿಹರಿಸಲು ಹರಿದು ಬರ್ತಿದೆ ಜನರ ದಂಡು. ಹೌದು, ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಬೆಂಗಳೂರಿನ lalbhaghನಲ್ಲಿ ಕಲರ್ಫುಲ್ flowershow ರಂಗೇರಿದೆ. ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಬೆಂಗಳೂರಿನ
ದಿನಾಚರಣೆ ದಿನ.
lalbhaghನಲ್ಲಿರೋ ಗಾಜಿನ ಮನೆಗೆ ಎಂಟ್ರಿ ಆಗುತ್ತಿದ್ದಂತೆ ಆರು ಲಕ್ಷ ಸೇವಂತಿಗೆ ಹಾಗೂ ಗುಲಾಬಿ ಹೂಗಳನ್ನ ಬಳಸಿ ನಿರ್ಮಿಸಲಾಗಿರುವಂತಹ ಭವ್ಯ ಕಿತ್ತೂರು ಸಂಸ್ಥಾನದ ಹೂಗಳ ಕೋಟೆ ಎಲ್ಲರನ್ನ ಬೆರಗುಗಣ್ಣಿನಿಂದ ನೋಡುವಂತೆ ಮಾಡುತ್ತೆ. ಮುಂದೆ ಸಾಗಿದಂತೆ ನಮ್ಮ ರಾಷ್ಟ್ರ ಲಾಂಛನ ಅಶೋಕ ಚಕ್ರದ ಕಲಾಕೃತಿ ಕಣ್ಮನ ಸೆಳೆಯುತ್ತೆ. ಬಿಳಿ ಹಾಗೂ ನೇರಳೆ ಬಣ್ಣದ ಸೇವಂತಿಗೆಯಿಂದ ನಿರ್ಮಾಣವಾಗಿರೋ ರಾಣಿ ಚೆನ್ನಮ್ಮರ ಐಕ್ಯ ಮಂಟಪ ಪುಷ್ಪ ಪ್ರೇಮಿಗಳನ್ನ ಮತ್ತೊಂದು ಲೋಕಕ್ಕೆ ಕರೆದೊಯ್ಯುತ್ತದೆ.
ಗಾಜಿನ ಮನೆಯ ಹಿಂಭಾಗದಲ್ಲಿ ರಾಣಿ ಅಬ್ಬಕ್ಕದೇವಿ, ಚೆನ್ನ ಭೈರಾದೇವಿ, ಬೆಳವಾಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮ, ವೀರಮ್ಮಾಜಿ, ಒನಕೆ ಓಬವ್ವರ ಪ್ರತಿಮೆಗಳು ರಾರಾಜಿಸುತ್ತಿವೆ. ಜೊತೆಗೆ ರಾಣಿ ಚೆನ್ನಮ್ಮ, ರಾಯಣ್ಣ ಅವರ ಬಾಲ್ಯ, ಶಿಕ್ಷಣ, ಹೋರಾಟದ ಕತೆಗಳನ್ನ ಪೋಸ್ಟರ್ ಮೂಲಕ ವಿವರವಾಗಿ ಗಾಜಿನ ಮನೆ ಸುತ್ತ ಹಾಕಲಾಗಿದೆ.